ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಟಾಪಿಕ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿಗಳು. ಯಾಕಂದ್ರೆ ಕರ್ನಾಟಕದ ಬಗ್ಗೆ ಕರ್ನಾಟಕದಲ್ಲಿ ವಾಸಿಸುವ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕಾದ ಅಂಶ ವಿದ್ಯಾರ್ಥಿಗಳು. ಅದೇ ರೀತಿ ಈ ಒಂದು ಸ್ಪರ್ಧಾತ್ಮಕ ಎಕ್ಸಾಮ್ ಅಲ್ಲಿ ಪದೇ ಪದೇ ಕರ್ನಾಟಕದ ಬಗ್ಗೆ ಕೇಳಲಾಗುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ಜರುಗುವ ಎಕ್ಸಾಮ್ಗಳಿಗೆ ಕರ್ನಾಟಕದ ಬಗ್ಗೆ ಒಬ್ಬ ಸ್ಟೂಡೆಂಟ್ಗೆ, ಒಬ್ಬ ವಿದ್ಯಾರ್ಥಿಗೆ ಗೊತ್ತಿದೆ ಇಲ್ಲ ಅಂತ ಅವರು ಟೆಸ್ಟ್ ಮಾಡುತ್ತಾರೆ ವಿದ್ಯಾರ್ಥಿಗಳು. ದಯವಿಟ್ಟು ಕರ್ನಾಟಕದ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಕರ್ನಾಟಕದ ಲಾಂಛನ, ಕರ್ನಾಟಕದ ವಿಸ್ತೀರ್ಣ, ಕರ್ನಾಟಕದ ಒಂದು ಜಿಲ್ಲೆಗಳ ಸಂಖ್ಯೆ, ಕರ್ನಾಟಕ ತಾಲೂಕುಗಳ ಸಂಖ್ಯೆ, ಹಲವಾರು ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ಗಳ ವಿದ್ಯಾರ್ಥಿಗಳು. ಅದೇ ರೀತಿ ಮುಂದೆ ಬರುವ ಚಾನ್ಸಸ್ ಕೂಡ ಜಾಸ್ತಿ ಆಗಿದೆ ವಿದ್ಯಾರ್ಥಿ. ಯಾಕಂದ್ರೆ ಕರ್ನಾಟಕದ ಮೇಲೆ ಹಲವಾರು ಬಾರಿ ಪ್ರಶ್ನೆ ಆಗಿದೆ ವಿದ್ಯಾರ್ಥಿ. ಯಾಕಂದ್ರೆ ಕರ್ನಾಟಕದಲ್ಲಿ ಜರುಗುವ ಎಕ್ಸಾಮ್ಗಳಿಗೆ ಕರ್ನಾಟಕದ ಬಗ್ಗೆ ಗೊತ್ತಿರಲೇಬೇಕಾದ ಅಂಶಗಳು ವಿದ್ಯಾರ್ಥಿಗಳು. ಯಾಕಂದ್ರೆ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರಬೇಕಾದ ಅಂಶಗಳು ವಿದ್ಯಾರ್ಥಿ. ಇದು ಸ್ಪರ್ಧಾತ್ಮಕ ಎಕ್ಸಾಮ್ಗಳಿಗೂ ಮತ್ತು ಕರ್ನಾಟಕದಲ್ಲಿ ಇದ್ದ ಪ್ರತಿ ಪ್ರಜೆಗೂ ಗೊತ್ತಿರಲೇಬೇಕಾದ ಅಂಶಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಕರ್ನಾಟಕ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಕರ್ನಾಟಕ, ಈ ಒಂದು ಕರ್ನಾಟಕದ ರಾಜಧಾನಿ ಯಾವ್ದಪ್ಪ ಅಂದ್ರೆ ಬೆಂಗಳೂರು. ಬೆಂಗಳೂರು ಕರ್ನಾಟಕದ ರಾಜಧಾನಿ ಯಾವ್ದಪ್ಪ ಅಂದ್ರೆ ಬೆಂಗಳೂರು. ಕರ್ನಾಟಕದ ರಾಜಧಾನಿ ಯಾವ್ದಪ್ಪ ಅಂದ್ರೆ ಬೆಂಗಳೂರು. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಬೆಂಗಳೂರನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಉದ್ಯಾನ ನಗರ ಎಂದು ಕರೆಯುತ್ತೇವೆ. ಉದ್ಯಾನ ನಗರ, ಉದ್ಯಾನ ನಗರ ಎಂದು ಕೂಡ ಕರೆಯುತ್ತೇವೆ ಬೆಂಗಳೂರನ್ನು. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಬೆಂಗಳೂರನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಉದ್ಯಾನ ನಗರ, ಸಿಲಿಕಾನ್ ಸಿಟಿ ಎಂದು ಕರೆಯುತ್ತೇವೆ. ಸಿಲಿಕಾನ್ ಸಿಟಿ, ಸಿಲಿಕಾನ್ ಸಿಟಿ ಎಂದು ಕೂಡ ಕರೆಯುತ್ತೇವೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಈ ಒಂದು ಕರ್ನಾಟಕದಲ್ಲಿ ಹಿಂದೆ 1956 ನವೆಂಬರ್ 1ನೇ ತಾರೀಕಂದು ಎಷ್ಟು ಜಿಲ್ಲೆಗಳಿದ್ದವಪ್ಪ ಅಂದ್ರೆ, ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಎಷ್ಟು ಜಿಲ್ಲೆಗಳಿದ್ದವಪ್ಪ ಅಂದ್ರೆ 19 ಜಿಲ್ಲೆಗಳು ಇದ್ದವು. 1956 ನವೆಂಬರ್ 1 ಎಷ್ಟು ಜಿಲ್ಲೆಗಳಿದ್ದವಪ್ಪ ಕರ್ನಾಟಕಕ್ಕೆ ಅಂದ್ರೆ ಮೈಸೂರು ಅಂತ ಇತ್ತು ಅವಾಗ, ಮೈಸೂರು ಅಂತ ಇತ್ತು, ಕರ್ನಾಟಕ ಅಂತ ಇದ್ದಿಲ್ಲ. ಕರ್ನಾಟಕ ಎಂದು ನಾಮಕರಣವಾದ ದಿನಾಂಕ ಕೂಡ ಕೇಳಿದ್ದಾರೆ. ಕರ್ನಾಟಕ ಎಂದು ನಾಮಕರಣವಾದ ದಿನಾಂಕ ಯಾವಾಗಪ್ಪ ಅಂದ್ರೆ 1973, 1973 ನವೆಂಬರ್ 1, ನವೆಂಬರ್ 1. ಆದ್ದರಿಂದ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ ಎಂದು ಕರೆಯುತ್ತೇವೆ. ಕರ್ನಾಟಕ ರಾಜ್ಯೋತ್ಸವ ಎಂದು ಕರೆಯುತ್ತೇವೆ. ನವೆಂಬರ್ 1 ಕರ್ನಾಟಕದ ರಾಜ್ಯೋತ್ಸವ ಎಂದು ಕರೆಯುತ್ತೇವೆ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಕರ್ನಾಟಕದ ರಾಜ್ಯೋತ್ಸವ ಎಂದು ಕರೆಯುತ್ತೇವೆ. ನವೆಂಬರ್ 1 ಕರ್ನಾಟಕದ ರಾಜ್ಯೋತ್ಸವ ಎಂದು ಕರೆಯುತ್ತೇವೆ ವಿದ್ಯಾರ್ಥಿಗಳೇ. ಅದರಿಂದ ಅದೇ ರೀತಿ ಕರ್ನಾಟಕ ಎಂದು ನಾಮಕರಣವಾದಾಗ ಇದ್ದ ಮುಖ್ಯಮಂತ್ರಿ ಯಾರು ಅನ್ನೋದು ಕೂಡ ಕ್ವಶನ್ ಆಗಿದೆ. ಯಾರಪ್ಪ ಅಂದ್ರೆ ದೇವರಾಜ ಅರಸರು. ದೇವರಾಜ ಅರಸ, ದೇವರಾಜ ಅರಸ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ನನ್ನ ಪ್ರೀತಿಯ ವಿದ್ಯಾರ್ಥಿ. 1973 ನವೆಂಬರ್ 1ರಂದು ಮೈಸೂರು ಒಂದು ಸಂಸ್ಥಾನವನ್ನು ಕರ್ನಾಟಕ ಎಂದು ನಾಮಕರಣ ಮಾಡಿದ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ, ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಯಾರಪ್ಪ ಅಂದ್ರೆ ಡಿ ದೇವರಾಜು ಅರಸರು. ಅದೇ ತರ ವಿದ್ಯಾರ್ಥಿಗಳೇ, ರಾಜ್ಯಪಾಲ ಯಾರಾಗಿದ್ದಾರಪ್ಪ? ಸುಖಾಡಿಯಾ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಸುಖಾಡಿಯಾ, ಸುಖಾಡಿಯಾ.
ಸುಖಾಡಿಯಾ ವಿದ್ಯಾರ್ಥಿಗಳೇ. ರಾಜ್ಯಪಾಲ ಯಾರಾಗಿದ್ರಪ್ಪ ಅಂದ್ರೆ ಸುಖಾಡಿಯಾ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ ಕರ್ನಾಟಕದ ಒಂದು ಲಾಂಛನ ಯಾವುದು, ಕರ್ನಾಟಕದ ಪುಷ್ಪ ಯಾವುದು, ಕರ್ನಾಟಕದ ಮರ ಯಾವುದು, ಇವು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಕರ್ನಾಟಕದ ಮರ ಯಾವುದಪ್ಪ ಅಂದ್ರೆ, ವೃಕ್ಷ ಯಾವುದಪ್ಪ ಅಂದ್ರೆ ಶ್ರೀಗಂಧ. ಶ್ರೀಗಂಧ, ಶ್ರೀಗಂಧ ವಿದ್ಯಾರ್ಥಿಗಳು. ಕರ್ನಾಟಕದ ಮರ ಯಾವ್ದಪ್ಪ ಅಂದ್ರೆ ಶ್ರೀಗಂಧ. ಕರ್ನಾಟಕವನ್ನು ಏನೆಂದು ಕರೆಯುತ್ತೇವಪ್ಪ ಅಂದ್ರೆ ಶ್ರೀಗಂಧದ ನಾಡು ಎಂದು ಕರೆಯುತ್ತೇವೆ, ಶ್ರೀಗಂಧದ ನಾಡು ಎಂದು ಕರೆಯುತ್ತೇವೆ. ಅದೇ ರೀತಿ ಕರ್ನಾಟಕದ ಲಾಂಛನ ಯಾವುದು, ಕರ್ನಾಟಕ ಸರ್ಕಾರದ ಲಾಂಛನ ಯಾವ್ದಪ್ಪ ಅಂದ್ರೆ ಗಂಡ ಬೇರುಂಡ, ಗಂಡ ಬೇರುಂಡ, ಗಂಡ ಬೇರುಂಡ. ಕರ್ನಾಟಕದ ಲಾಂಛನ ಯಾವ್ದಪ್ಪ ಅಂದ್ರೆ ಗಂಡ ಬೇರುಂಡ. ಅದೇ ರೀತಿ ವಿದ್ಯಾರ್ಥಿಗಳೇ, ಕರ್ನಾಟಕದ ಬಗ್ಗೆ ಗೊತ್ತಿರಲೇಬೇಕಾದ ಅಂಶಗಳು ಕೂಡ ಜಾಸ್ತಿ ಆಗಿದೆ ವಿದ್ಯಾರ್ಥಿಗಳು. ಅದೇ ರೀತಿ ಕರ್ನಾಟಕದ ಸಾಕ್ಷರತೆ ಪ್ರಮಾಣ ಎಷ್ಟಪ್ಪ ಅಂದ್ರೆ, ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, 75.36% 2011ರ ಜನಗಣತಿ. ಆದ್ರೆ ಇನ್ನೂ ಕೂಡ ಜನಗಣತಿ ಆಗಿಲ್ಲ ವಿದ್ಯಾರ್ಥಿಗಳೇ. ಈ ಜನಗಣತಿ 10 ವರ್ಷಗಳಿಗೊಮ್ಮೆ ಜನಗಣತಿ ಆಗುತ್ತದೆ. ಆದ್ದರಿಂದ 2011ರ ಜನಗಣತಿ ಬಗ್ಗೆ ಎಕ್ಸಾಮ್ ಅಲ್ಲಿ ಕೇಳುತ್ತಾರೆ. ಎಷ್ಟಾದ ಪ್ರಮಾಣಪ್ಪ ಅಂದ್ರೆ 75.36% ಪ್ರಮಾಣವಾಗಿ ಕರ್ನಾಟಕದ ಸಾಕ್ಷರತಾ ಪ್ರಮಾಣ ಇದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಕರ್ನಾಟಕ ಎಂಬ ಹೆಸರು ಮೊದಲು ಉಲ್ಲೇಖವಾದಿದ್ದು ಎಲ್ಲಪ್ಪ ಅಂದ್ರೆ ಮಹಾಭಾರತದ ಸಭಾ ಪರ್ವದಲ್ಲಿ. ಮಹಾಭಾರತದ ಸಭಾ ಪರ್ವದಲ್ಲಿ ವಿದ್ಯಾರ್ಥಿಗಳೇ, ಮಹಾಭಾರತದ ಸಭಾ ಪರ್ವದಲ್ಲಿ, ಮಹಾಭಾರತದ ಸಭಾ ಪರ್ವದಲ್ಲಿ, ಮಹಾಭಾರತದ ಸಭಾ ಪರ್ವ ಮತ್ತು ಭೀಷ್ಮ ಪರ್ವ. ಮೊದಲು ಸಭಾ ಪರ್ವದಲ್ಲಿ ಉಲ್ಲೇಖವಾಗಿ ಆಮೇಲೆ ಭೀಷ್ಮ ಪರ್ವದಲ್ಲಿ ಉಲ್ಲೇಖವಾಗುತ್ತದೆ. ಭೀಷ್ಮ ಪರ್ವ ಅತ್ಯಂತ ದೊಡ್ಡ ಪರ್ವ ಯಾವ್ದಪ್ಪ ಅಂದ್ರೆ ಮಹಾಭಾರತದಲ್ಲಿ ಭೀಷ್ಮ ಪರ್ವ. ಅತಿ ದೊಡ್ಡ ಪರ್ವ ಯಾವ್ದಪ್ಪ ಅಂದ್ರೆ ಮಹಾಭಾರತದಲ್ಲಿ ಎಷ್ಟು ಪರ್ವಗಳಿವಪ್ಪ ಅಂದ್ರೆ 18. ಇದು ಕ್ವಶನ್ ಆಗಿದೆ, KAS ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಅದೇ ರೀತಿ ಕರ್ನಾಟಕ ಎಂಬ ಹೆಸರು ಉಲ್ಲೇಖವಾದದ್ದು ಮೊಟ್ಟ ಮೊದಲ ಬಾರಿಗೆ ಎಲ್ಲಪ್ಪ ಅಂದ್ರೆ ಮಹಾಭಾರತದಲ್ಲಿ. ಇದು ಡೈರೆಕ್ಟ್ ಕ್ವಶನ್ ಆಗಿದೆ KAS ಅಲ್ಲಿ. KAS ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ಕರ್ನಾಟಕ ಮೊದಲ ಉಲ್ಲೇಖವಾದ ಗ್ರಂಥ ಯಾವ್ದಪ್ಪ ಅಂದ್ರೆ ಮಹಾಭಾರತ. ಮಹಾಭಾರತ ವಿದ್ಯಾರ್ಥಿಗಳೇ, ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಮಹಾಭಾರತದಲ್ಲಿ ಉಲ್ಲೇಖವಾಗಿದೆ. ಅದೇ ರೀತಿ ಕರ್ನಾಟಕ, ಈ ಕರ್ನಾಟಕದ ಅರ್ಥ ಏನಪ್ಪಾ ಅಂದ್ರೆ ಕಪ್ಪು ಮಣ್ಣಿನ ನಾಡು ಅಥವಾ ಎತ್ತರದ ನಾಡು ಎಂದು ಅರ್ಥ. ಕರ್ ಪ್ಲಸ್ ನಾಡು ಎಂದರೆ ನೋಡ್ರಿ, ಕರ್ನಾಟಕವನ್ನು ಬಿಡಿಸಿ ಬರೆದಾಗ ಕರುನಾಡನ್ನು ಕರ್ ಪ್ಲಸ್ ನಾಡು, ಕರ್ ಪ್ಲಸ್ ನಾಡು ಅಂದ್ರೆ ಎತ್ತರದ ನಾಡು, ಎತ್ತರದ ನಾಡು ಅಥವಾ ಕಪ್ಪು ಮಣ್ಣಿನ ನಾಡು ಎಂದು ಕೂಡ ಕರ್ನಾಟಕವನ್ನು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಕರ್ನಾಟಕದ ವಿಸ್ತೀರ್ಣ ಕೇಳಿದ್ದಾರೆ. ಅನೇಕ ಎಕ್ಸಾಮ್ ಅಲ್ಲಿ ಕರ್ನಾಟಕದ ವಿಸ್ತೀರ್ಣ ಕೇಳಿದ್ದಾರೆ. ಕರ್ನಾಟಕದ ವಿಸ್ತೀರ್ಣ ಎಷ್ಟಪ್ಪ ಅಂದ್ರೆ 1,91,791 ಚದರ್ ಕಿಲೋಮೀಟರ್. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಕರ್ನಾಟಕದ ಬಗ್ಗೆ ಕೇಳಿದ್ದಾರೆ. ಕರ್ನಾಟಕದ ವಿಸ್ತೀರ್ಣ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. 1,91,791 ಚದರ್ ಕಿಲೋಮೀಟರ್, ಚದರ್ ಕಿಲೋಮೀಟರ್. ಅದೇ ರೀತಿ ಕರ್ನಾಟಕ ಸಿಂಪಲ್ ಆಗಿ ಒಂದು ಮ್ಯಾಪ್ ಇದೆ ಕರ್ನಾಟಕ ಅನ್ಕೊಂಡ್ರೆ.
ಅಷ್ಟು ನೀಟಾಗಿ ಬಂದಿಲ್ಲ, ಓಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟಿದೆ ಕರ್ನಾಟಕ, ಮತ್ತೆ ಪಶ್ಚಿಮದಿಂದ ಪೂರ್ವಕ್ಕೆ ಎಷ್ಟಿದೆ? ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟಿದೆ, ಪಶ್ಚಿಮದಿಂದ ಪೂರ್ವಕ್ಕೆ ಎಷ್ಟಿದೆ? ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಉತ್ತರದಿಂದ ದಕ್ಷಿಣಕ್ಕೆ ಅಥವಾ ಉತ್ತರದಿಂದ ದಕ್ಷಿಣಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ, ಯಾವ್ದಾದ್ರು ಒಂದೇ. ಉತ್ತರದಿಂದ ದಕ್ಷಿಣಕ್ಕೆ 675 ಕಿಲೋಮೀಟರ್, 675 ಕಿಲೋಮೀಟರ್ ಇದೆ ವಿದ್ಯಾರ್ಥಿಗಳೇ. 675 ಕಿಲೋಮೀಟರ್ ಉತ್ತರದಿಂದ ದಕ್ಷಿಣಕ್ಕೆ. ಕಿಲೋಮೀಟರ್ ಅಲ್ಲಿ ಕೇಳಿದರೆ 675. ಅದೇ ರೀತಿ ಮೈಲುಗಳಲ್ಲಿ ಕೇಳಿದರೆ 420 ಮೈಲುಗಳು, 420 ಮೈಲುಗಳು ಉತ್ತರದಿಂದ ದಕ್ಷಿಣಕ್ಕೆ. ಕಿಲೋಮೀಟರ್ ಅಲ್ಲಿ ಕೇಳಿದರೆ 675 ಕಿಲೋಮೀಟರ್, ಓಕೆ. ಅದೇ ರೀತಿ ನಮ್ಮನ್ನು ಕನ್ಫ್ಯೂಸ್ ಮಾಡೋಕೆ ಮೈಲುಗಳಲ್ಲಿ ಕೇಳಿದರೆ 420 ಮೈಲುಗಳು. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, 420 ಮೈಲುಗಳು. ಅದೇ ರೀತಿ ಕಿಲೋಮೀಟರ್ ಅಲ್ಲಿ ಕೇಳಿದರೆ 675 ಕಿಲೋಮೀಟರ್. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಅದೇ ತರ ಪಶ್ಚಿಮದಿಂದ ಪೂರ್ವಕ್ಕೆ, ಪೂರ್ವದಿಂದ ಪಶ್ಚಿಮಕ್ಕೆ ಅಗಲ ಎಷ್ಟಾದಪ್ಪ ಅಂದ್ರೆ, ಕರ್ನಾಟಕದ ಅಗಲ ಎಷ್ಟಾದಪ್ಪ ಅಂದ್ರೆ ಪಶ್ಚಿಮದಿಂದ ಪೂರ್ವಕ್ಕಾದ್ರೂ ಪೂರ್ವದಿಂದ ಪಶ್ಚಿಮಕ್ಕಾದ್ರೂ ಒಂದೇ, ಏನ್ ಕನ್ಫ್ಯೂಸ್ ಆಗ್ಬೇಡಿ, ಅಗಲ ಒಂದೇ ಇರುತ್ತೆ. ಅದರಿಂದ ಪಶ್ಚಿಮದಿಂದ ಪೂರ್ವಕ್ಕೆ 480 ಕಿಲೋಮೀಟರ್, 480 ಕಿಲೋಮೀಟರ್. ಅದೇ ರೀತಿ ಮೈಲುಗಳಲ್ಲಿ ಕೇಳಿದರೆ 300 ಮೈಲುಗಳು. ಮೈಲುಗಳು ಗೊತ್ತಿರಬೇಕು, ಕಿಲೋಮೀಟರ್ ಅಲ್ಲಿ ಕೇಳಿದ್ರೆ ಗೊತ್ತಿರಬೇಕು, ಮೈಲುಗಳಲ್ಲಿ ಕೇಳಿದರೆ ಕೂಡ ಗೊತ್ತಿರಲೇಬೇಕು ವಿದ್ಯಾರ್ಥಿಗಳೇ. ಕರ್ನಾಟಕದ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿರಬೇಕು, ಯಾಕಂದ್ರೆ ಕರ್ನಾಟಕದಲ್ಲಿ ಜರುಗುತ್ತಿರುವ ಎಲ್ಲಾ ಎಕ್ಸಾಮ್ ಅಲ್ಲಿ ಕರ್ನಾಟಕದ ಬಗ್ಗೆ ಕೇಳಿದ್ದಾರೆ. ದಯವಿಟ್ಟು ಚೆನ್ನಾಗಿ ಕೇಳಿ. ಪಶ್ಚಿಮದಿಂದ ಪೂರ್ವಕ್ಕೆ 480 ಕಿಲೋಮೀಟರ್, 480 ಕಿಲೋಮೀಟರ್. ಅದೇ ರೀತಿ 300 ಮೈಲುಗಳು. ಅದೇ ರೀತಿ ವಿದ್ಯಾರ್ಥಿಗಳೇ, ಕರ್ನಾಟಕದ ಕರಾವಳಿಯ ಉದ್ದ ತುಂಬಾ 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 ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಹಲವಾರು ಬಾರಿ ಕ್ವಶನ್ ಆಗಿದೆ, ಕೇಳಿ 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 ಗೌರ್ಮೆಂಟ್ ಸರ್ಕಾರಕ್ಕೆ ಸಾಕಾಗಿಲ್ಲ ಈ ಕ್ವಶನ್, ಮತ್ತೆ ಕೇಳ್ತಾರೆ ಮುಂದ. PCL ಆದ್ರೆ ಹಲವಾರು ಬಾರಿ PC ಅಲ್ಲಿ ಡೈರೆಕ್ಟ್ ಕ್ವಶನ್ ವಿದ್ಯಾರ್ಥಿಗಳೇ. PC ಅಲ್ಲಿ ಇರುವ ಕ್ವಶನ್ಗಳು ಎಲ್ಲಿ ಸಿಗಲ್ಲ ಅಷ್ಟು ಈಸಿಯಾಗಿ. ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಅಲ್ಲಿ ಎಷ್ಟು ಈಸಿ ಕ್ವಶನ್ ಇರ್ತಾವ ಅಂದ್ರೆ ತುಂಬಾ ಈಸಿ. ನಂದು ವಿದ್ಯಾರ್ಥಿಗಳೇ 2019 100 ಮಾರ್ಕ್ಸ್ಗೆ 72 ಮಾರ್ಕ್ಸ್ PC ಅಲ್ಲಿ ಬಂದಿವೆ. ಎಲ್ಲಿ ಸ್ಟಾಪ್ ಆದಪ್ಪ ಅಂದ್ರೆ 61ಕ್ಕೆ ಸ್ಟಾಪ್ ಆಗಿದೆ. ಅಂದ್ರೆ 72 ಎಲ್ಲಿ, 61 ಎಲ್ಲಿ, ಮೆರಿಟ್ 61 ಅಂದ್ರೆ 72 ಮಾರ್ಕ್ಸ್ ಆಯಿತು. ಆದ್ರೆ 5.4 ಇದೆ ನನ್ನ ಹೈಟ್, 5.4, ಅದಕ್ಕೆ 5.6 ಇರ್ಬೇಕಾಗಿದೆ ವಿದ್ಯಾರ್ಥಿಗಳು. ನಂದು ಹೈಟ್ ಲಿಂತ ಎಷ್ಟೋ ಸಲ ಪೊಲೀಸ್ ಜಾಬ್ ಕಳೆದುಕೊಂಡಿದ್ದೇನೆ. ದಯವಿಟ್ಟು ನೀವು ಕೂಡ ಹೈಟ್ ಇದ್ದವರು, ಇವೆಲ್ಲ ತುಂಬಾ ನೇರವಾದ ಪ್ರಶ್ನೆಗಳು ವಿದ್ಯಾರ್ಥಿಗಳೇ PC ಅಲ್ಲಿ, PSI ಅಲ್ಲಿ. ದಯವಿಟ್ಟು ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಹಲವಾರು ಹುದ್ದೆಗಳನ್ನು ಕರೆಯುತ್ತಾರೆ, ಜಾಸ್ತಿ ಹುದ್ದೆಗಳನ್ನು ಪೊಲೀಸ್ ರಿಕ್ವೈರ್ಮೆಂಟ್ ಅಲ್ಲೇ ಕರೀತಾರೆ. ದಯವಿಟ್ಟು ಚೆನ್ನಾಗಿ ಓದಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು. ಓಕೆ, ಕರ್ನಾಟಕದ ಕರಾವಳಿ ಉದ್ದ ಎಷ್ಟಪ್ಪ ಅಂದ್ರೆ 320, 320. ಕರ್ನಾಟಕದ ಕರಾವಳಿ ಉದ್ದ ಎಷ್ಟಪ್ಪ ಅಂದ್ರೆ 320. ಅದೇ ರೀತಿ ವಿದ್ಯಾರ್ಥಿಗಳ ಕರ್ನಾಟಕದ ಕರಾವಳಿ ಉದ್ದ ಎಷ್ಟಪ್ಪ ಅಂದ್ರೆ 320 ಕಿಲೋಮೀಟರ್. ಅದೇ ರೀತಿ 320 ಕಿಲೋಮೀಟರ್ ಗೊತ್ತಿದೆ ನಮ್ಗೆ. ಆದ್ರೆ ಮೈಲುಗಳಿಗೆ ಕೇಳಿದಾಗ ಕನ್ಫ್ಯೂಸ್ ಆಗುತ್ತವೆ. ಎಷ್ಟಪ್ಪ ಅಂದ್ರೆ 200 ಮೈಲುಗಳು. ಇದು UPS ಅಲ್ಲಿ ಕೇಳಲಾಗಿದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಅಲ್ಲಿ ಕೇಳಲಾಗಿದೆ, UPSC ದೊಡ್ಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಅಲ್ಲಿ ಕೇಳಲಾಗಿದೆ. ಈ ಒಂದು ಕರಾವಳಿ ಉದ್ದ ಎಷ್ಟಪ್ಪ ಅಂದ್ರೆ, ಕರ್ನಾಟಕದ ಕರಾವಳಿ ಉದ್ದ ಎಷ್ಟಪ್ಪ ಅಂದ್ರೆ 320 ಕಿಲೋಮೀಟರ್. ಅದೇ ರೀತಿ ಮೈಲುಗಳಲ್ಲಿ ಕೇಳಿದಾಗ 200 ಮೈಲುಗಳು, 200 ಮೈಲುಗಳು ವಿದ್ಯಾರ್ಥಿಗಳೇ. ಅದೇ ರೀತಿ ಪಶ್ಚಿಮದ ತುದಿ, ಕರ್ನಾಟಕದ ಪಶ್ಚಿಮದ ತುದಿ ಯಾವ್ದಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಪಶ್ಚಿಮದ ತುದಿ ಯಾವ್ದಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಪಶ್ಚಿಮದ ತುದಿ ಯಾವ್ದಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಕಾರವಾರ ಗೋವಾ ಪಕ್ಕದಲ್ಲೇ ಇದೆ ಕಾರವಾರ. ಓಕೆ, ಅದೇ ರೀತಿ ಪೂರ್ವದ ತುದಿ ಯಾವ್ದಪ್ಪ ಅಂದ್ರೆ ಕೋಲಾರದ ಮುಳಬಾಗಿಲು. ಪೂರ್ವದ ತುದಿ ಯಾವ್ದಪ್ಪ ಅಂದ್ರೆ ಕೋಲಾರದ ಮುಳಬಾಗಿಲು. ಮುಳಬಾಗಿಲು, ಕೋಲಾರದ ಮುಳಬಾಗಿಲು. ಅದೇ ರೀತಿ ವಿದ್ಯಾರ್ಥಿಗಳೇ, ದಕ್ಷಿಣದ ತುದಿ ಯಾವ್ದಪ್ಪ ಅಂದ್ರೆ ಚಾಮರಾಜನಗರ. ಚಾಮರಾಜನಗರ. ದಕ್ಷಿಣ ತುದಿ ಯಾವ್ದಪ್ಪ ಅಂದ್ರೆ ಚಾಮರಾಜನಗರ. ಚಾಮರಾಜನಗರ. ಈ ತುದಿಗಳ ಮೇಲೆ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ ಉತ್ತರ ತುದಿ ಯಾವಪ್ಪ? ಬೀದರ್ ಜಿಲ್ಲೆಯ ಔರಾದ್ ತಾಲೂಕ್. ಬೀದರ್ ಜಿಲ್ಲೆಯ ಔರಾದ್ ತಾಲೂಕ್. ನೋಡ್ರಿ, ಪಶ್ಚಿಮದ ತುದಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಪೂರ್ವದ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು. ಅದೇ ರೀತಿ ದಕ್ಷಿಣದ ತುದಿ ಚಾಮರಾಜನಗರ, ಉತ್ತರದ ತುದಿ ಯಾವ್ದಪ್ಪ? ಬೀದರ್ ಜಿಲ್ಲೆಯ ಔರಾದ ತಾಲೂಕ್. ಈ ತುದಿಗಳ ಮೇಲೆ ಅನೇಕ ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಒಂದ್ಸಲ ಕ್ವಶನ್ ಪೇಪರ್ ರಿಪೀಟ್ ಮಾಡಿ ನೋಡಿ, ಸಾಕಷ್ಟು ಸಲ ಕರ್ನಾಟಕದ ತುದಿಗಳ ಮೇಲೆ ಕ್ವಶನ್ ಆಗಿದೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಕರ್ನಾಟಕದಲ್ಲಿ ಒಟ್ಟು ಜಿಲ್ಲೆಗಳ ಸಂಖ್ಯೆ, ಕರ್ನಾಟಕದಲ್ಲಿ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 31 ಜಿಲ್ಲೆಗಳು. 31ನೇ ಜಿಲ್ಲೆ ಯಾವ್ದಪ್ಪ ಅಂದ್ರೆ ವಿಜಯನಗರ. 31ನೇ ಜಿಲ್ಲೆ ಯಾವ್ದಪ್ಪ ಅಂದ್ರೆ ವಿಜಯನಗರ. 31ನೇ ಜಿಲ್ಲೆ ಕೇಳಿದ್ದಾರೆ ವಿದ್ಯಾರ್ಥಿಗಳೇ, ವಿಜಯನಗರ. ಕರ್ನಾಟಕದಲ್ಲಿ ಒಟ್ಟು ಜಿಲ್ಲೆಗಳ ಸಂಖ್ಯೆ 31. 31ನೇ ಜಿಲ್ಲೆ ಯಾವ್ದಪ್ಪ ಅಂದ್ರೆ ವಿಜಯನಗರ. 31ನೇ ಜಿಲ್ಲೆ ಯಾವ್ದಪ್ಪ ಅಂದ್ರೆ ವಿಜಯನಗರ. ಅದೇ ರೀತಿ ಕರ್ನಾಟಕದಲ್ಲಿ ತಾಲೂಕುಗಳ ಸಂಖ್ಯೆ 226. ಕರ್ನಾಟಕದಲ್ಲಿ ತಾಲೂಕುಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 226, 226. ಅದೇ ರೀತಿ ವಿದ್ಯಾರ್ಥಿ, ಕರ್ನಾಟಕದಲ್ಲಿ ದೊಡ್ಡ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಳಗಾವಿ, ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ. ಅದೇ ರೀತಿ ಬೆಳಗಾವಿ ವಿಸ್ತೀರ್ಣ 13,433 ಕಿಲೋಮೀಟರ್. 13,433, 13,433 ಕಿಲೋಮೀಟರ್. ಅದೇ ರೀತಿ ಅತಿ ಚಿಕ್ಕ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಂಗಳೂರು ನಗರ. ಎಷ್ಟಪ್ಪ ಅಂದ್ರೆ 2,196 ಕಿಲೋಮೀಟರ್. ಬೆಂಗಳೂರು ನಗರ ಚಿಕ್ಕ ಜಿಲ್ಲೆ. ಅದೇ ರೀತಿ ಭಾರತದ ಆರನೇ ದೊಡ್ಡ ರಾಜ್ಯ ಕರ್ನಾಟಕ. ಭಾರತದಲ್ಲಿ ಆರನೇ ದೊಡ್ಡ ರಾಜ್ಯ ಯಾವ್ದಪ್ಪ ಅಂದ್ರೆ ಕರ್ನಾಟಕ. ಭಾರತ ಒಂದು ರಾಜ್ಯದಲ್ಲಿ ಇದು ಕರ್ನಾಟಕ ಎಷ್ಟನೇ ದೊಡ್ಡ ರಾಜ್ಯ ಅನ್ನೋ ಕ್ವಶನ್ ಆಗಿದೆ. ಆರನೇ ದೊಡ್ಡ ರಾಜ್ಯ. ಮೊದಲ ರಾಜ್ಯ ಯಾವ್ದಪ್ಪ ಅಂದ್ರೆ ರಾಜಸ್ಥಾನ್. ಭಾರತದ ದೊಡ್ಡ ರಾಜ್ಯ ಯಾವ್ದಪ್ಪ ಅಂದ್ರೆ ರಾಜಸ್ಥಾನ್. ಮರುಭೂಮಿಯ ರಾಜ್ಯ, ಮರುಭೂಮಿಯ ಹಡಗು ಎಂದು ಯಾವ್ದನ್ನು ಕರೆಯುತ್ತೆ ಅಂದ್ರೆ ಒಂಟೆಯನ್ನು ಕರೆಯುತ್ತೆ ಮರುಭೂಮಿಯ ಹಡಗು ಎಂದು. ಅದೇ ರೀತಿ ವಿದ್ಯಾರ್ಥಿಗಳೇ, ಜನಸಂಖ್ಯೆಯಲ್ಲಿ ಎಷ್ಟನೇ ದೊಡ್ಡ ರಾಜ್ಯ ಭಾರತದಲ್ಲಿ ಕಂಪೇರ್ ಮಾಡಿದಾಗ ಅಂದ್ರೆ, ರಾಜ್ಯಗಳಲ್ಲಿ ಕಂಪೇರ್ ಮಾಡಿದಾಗ ಅಂದ್ರೆ 8ನೇ ದೊಡ್ಡ ರಾಜ್ಯ ಜನಸಂಖ್ಯೆಯಲ್ಲಿ ಕರ್ನಾಟಕ. ಅದೇ ರೀತಿ ಕರ್ನಾಟಕದಲ್ಲಿ ಮಹಾನಗರ ಪಾಲಿಕೆಗಳ ಸಂಖ್ಯೆ ಡೈರೆಕ್ಟ್ ಕ್ವಶನ್ ಆಗಿದೆ PC ಅಲ್ಲಿ, ಎಷ್ಟಾದಪ್ಪ ಅಂದ್ರೆ 10. ಅದೇ ರೀತಿ ಕಂದಾಯ ಇಲಾಖೆಗಳು ಎಷ್ಟಾವಪ್ಪ ಅಂದ್ರೆ 4. ಕರ್ನಾಟಕದಲ್ಲಿ ಕಂದಾಯ ಇಲಾಖೆಗಳು 4.
ಗೊತ್ತಿದೆ ಎಲ್ಲರಿಗೂ, ಮೈಸೂರು, ಗುಲ್ಬರ್ಗ. ಅದೇ ರೀತಿ ವಿದ್ಯಾರ್ಥಿ ಬೆಳಗಾವಿ. ಅದೇ ರೀತಿ ವಿದ್ಯಾರ್ಥಿ ಕರ್ನಾಟಕದಲ್ಲಿ ಕಂದಾಯ ವಿಭಾಗಗಳು ಎಷ್ಟಾವಪ್ಪ ಅಂದ್ರೆ 4, ಮಹಾನಗರ ಪಾಲಿಕೆಗಳು ಎಷ್ಟಾವಪ್ಪ ಅಂದ್ರೆ 10. ಅದೇ ರೀತಿ ಕರ್ನಾಟಕದ ಅಚ್ಚ ಕನ್ನಡದ ಮೊದಲ ಮನೆತನ ಯಾವ್ದಪ್ಪ ಅಂದ್ರೆ ಕದಂಬರು. ಕದಂಬರು, ಕದಂಬರು. ಕರ್ನಾಟಕವನ್ನು ಆಳಿದ ಕನ್ನಡದ ಮೊದಲ ಮನೆತನ ಯಾವ್ದಪ್ಪ ಅಂದ್ರೆ ಕದಂಬರು. ಕರ್ನಾಟಕವನ್ನು ಆಳಿದ ಮೊದಲ ಮನೆತನ ಯಾವ್ದಪ್ಪ ಅಂದ್ರೆ ಶಾತವಾಹನರು. ಅಂದ್ರೆ ಕನ್ನಡದ ಮನೆತನ ಅಂದ್ರೆ ಕದಂಬರು. ಕದಂಬರ ಸ್ಥಾಪಕ ಮಯೂರ ವರ್ಮ ಅಥವಾ ಮಯೂರ ಶರ್ಮ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಅದೇ ರೀತಿ ಈ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲು ಸಹಾಯ ಮಾಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಕೌಟಿಲ್ಯ, ಚಾಣಕ್ಯ. ಕೌಟಿಲ್ಯನ ಒಂದು ಕೃತಿ ಯಾವುದು? ಅರ್ಥಶಾಸ್ತ್ರ. ಇದು ಅರ್ಥಶಾಸ್ತ್ರ ಎಂತೂ ಕೃತಿ ಆದ, ಆದ್ರೆ ಅರ್ಥವ್ಯವಸ್ಥೆ ಬಗ್ಗೆ ಇಲ್ಲ, ಇದು ರಾಜಕೀಯ ವ್ಯವಸ್ಥೆ ಬಗ್ಗೆ ಇದೆ. ರಾಜಕೀಯ ಗುಣಗಳು ಮತ್ತು ರಾಜನ ಗುಣಗಳು ಮತ್ತು ರಾಜನ ಕರ್ತವ್ಯಗಳ ಬಗ್ಗೆ ಅರ್ಥಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಶಾತವಾಹನರು ಕರ್ನಾಟಕವನ್ನು ಆಳಿದ ಮೊದಲ ಮನೆತನ. ಅಂದ್ರೆ ಕರ್ನಾಟಕವನ್ನು ಆಳಿದ ಮೊಟ್ಟ ಮೊದಲ ಕನ್ನಡ ಮನೆತನ ಅಂದ್ರೆ ಕದಂಬರು. ಸುಮ್ಮನೆ ಮನೆತನ ಅಂತ ಕೊಟ್ಟರೆ ದಕ್ಷಿಣ ಭಾರತವನ್ನು ಆಳಿದ ಮೊದಲ ಮನೆತನ ಶಾತವಾಹನರು. ಅಖಂಡ ಭಾರತವನ್ನು ಆಳಿದ ಮೊದಲ ಮನೆತನ ಅಂದ್ರೆ ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯ ವಿದ್ಯಾರ್ಥಿಗಳೇ, ಚಂದ್ರಗುಪ್ತ ಮೌರ್ಯ. ಅದೇ ರೀತಿ ಕರ್ನಾಟಕದ ಮೊದಲ ಶಾಸನ, ಕರ್ನಾಟಕದ ಮೊದಲ ಶಾಸನ ಯಾವ್ದಪ್ಪ ಅಂದ್ರೆ ಆಲ್ಮಿಡಿ ಶಾಸನ. ಆಲ್ಮಿಡಿ ಶಾಸನ, ಆಲ್ಮಿಡಿ ಶಾಸನ. ಕರ್ನಾಟಕದ ಮೊದಲ ಶಾಸನ ಯಾವುದು? ಆಲ್ಮಿಡಿ ಶಾಸನ. ಅದೇ ರೀತಿ ಕರ್ನಾಟಕದ ಬಗ್ಗೆ ಸಂಕ್ಷಿಪ್ತವಾಗಿ ಗೊತ್ತಿರಬೇಕು ವಿದ್ಯಾರ್ಥಿಗಳು, ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. ಕರುನಾಡು, ಕರ್ ಪ್ಲಸ್ ನಾಡು ಎಂದರ್ಥ. ಕರ್ ಪ್ಲಸ್ ನಾಡು ಅಂದ್ರೆ ಎತ್ತರದ ನಾಡು ಎಂದು ಅರ್ಥ. ಅದೇ ರೀತಿ ಕರ್ನಾಟಕದ ವಿಸ್ತೀರ್ಣ ಎಷ್ಟಪ್ಪ ಅಂದ್ರೆ 1,91,791 ಚದರ ಕಿಲೋಮೀಟರ್. ಅದೇ ರೀತಿ ದಕ್ಷಿಣದಿಂದ ಉತ್ತರಕ್ಕೆ 6,075 ಕಿಲೋಮೀಟರ್ ಅಥವಾ 420 ಮೈಲುಗಳು. ಅದೇ ರೀತಿ ಪಶ್ಚಿಮದಿಂದ ಪೂರ್ವಕ್ಕೆ 480 ಕಿಲೋಮೀಟರ್ 300 ಮೈಲುಗಳು. ಅದೇ ರೀತಿ ಕರಾವಳಿ ಉದ್ದ ಎಷ್ಟಪ್ಪ ಅಂದ್ರೆ ಕರ್ನಾಟಕದ 320. ಅದೇ ರೀತಿ ಮೈಲುಗಳು ಕೇಳಿದ್ರೆ 200 ಮೈಲುಗಳು. ಅದೇ ರೀತಿ ಪಶ್ಚಿಮದ ತುದಿ ಯಾವ್ದಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಪೂರ್ವದ ತುದಿ ಯಾವ್ದಪ್ಪ ಅಂದ್ರೆ ಪೂರ್ವ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು. ಅದೇ ರೀತಿ ದಕ್ಷಿಣದ ತುದಿ ಯಾವ್ದಪ್ಪ ಚಾಮರಾಜನಗರ. ದಕ್ಷಿಣ ತುದಿ ಯಾವ್ದಪ್ಪ ಅಂದ್ರೆ ಚಾಮರಾಜನಗರ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಉತ್ತರ ತುದಿ ಯಾವ್ದಪ್ಪ ಅಂದ್ರೆ ಬೀದರ್ ಜಿಲ್ಲೆಯ ಔರಾದ ತಾಲೂಕು. ಬೀದರ್ ಜಿಲ್ಲೆಯ ಔರಾದ ತಾಲೂಕು ವಿದ್ಯಾರ್ಥಿಗಳೇ. ಅದೇ ರೀತಿ ಕರ್ನಾಟಕದಲ್ಲಿ ಸಾಕ್ಷರತೆ ಪ್ರಮಾಣ ಎಷ್ಟಪ್ಪ ಅಂದ್ರೆ 75.36%. ಅದೇ ರೀತಿ ಕರ್ನಾಟಕದಲ್ಲಿ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 31. ಅದೇ ರೀತಿ ತಾಲೂಕುಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 226. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ, ದಯವಿಟ್ಟು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ಇವು. ಅದೇ ರೀತಿ ದೊಡ್ಡ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಳಗಾವಿ. ಎಷ್ಟು ಕಿಲೋಮೀಟರ್ ಇದಪ್ಪ ಅಂದ್ರೆ 13,433. ಚಿಕ್ಕ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಬೆಂಗಳೂರು ನಗರ 2,196. ಭಾರತದ ಆರನೇ ದೊಡ್ಡ ರಾಜ್ಯ ವಿಸ್ತೀರ್ಣದಲ್ಲಿ, ಭಾರತದ ಆರನೇ ದೊಡ್ಡ ರಾಜ್ಯ ಕರ್ನಾಟಕ ವಿಸ್ತೀರ್ಣದಲ್ಲಿ ಕೇಳಿದಾಗ. ಜನಸಂಖ್ಯೆಯಲ್ಲಿ ಕೇಳಿದಾಗ ಎಂಟನೇ ದೊಡ್ಡ ರಾಜ್ಯ. ಅದೇ ರೀತಿ ವಿದ್ಯಾರ್ಥಿಗಳೇ ಎಂಟನೇ ದೊಡ್ಡ ರಾಜ್ಯ. ಅದೇ ರೀತಿ ಮಹಾನಗರ ಪಾಲಿಕೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 10. ಕಂದಾಯ ವಿಭಾಗಗಳ ಸಂಖ್ಯೆ ಎಷ್ಟಂದ್ರೆ 4. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು, ಇನ್ನು ಕರ್ನಾಟಕದ ಬಗ್ಗೆ ಇನ್ನೂ ಕೂಡ ಪಾಯಿಂಟ್ಸ್ ಇವೆ ವಿದ್ಯಾರ್ಥಿಗಳು, ದಯವಿಟ್ಟು ಇವೆಲ್ಲ ಪಾಯಿಂಟ್ಸ್ ನೋಟ್ ಮಾಡ್ಕೊಳ್ಳಿ. ಅದೇ ರೀತಿ.
ಕರ್ನಾಟಕದ ಬಗ್ಗೆ ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆದ ಟಾಪಿಕ್ಗಳು ಕೂಡ ಇವೆ ವಿದ್ಯಾರ್ಥಿಗಳೇ. ಶಾಸನಗಳು, ನಾಟಕಗಳು. ಶಾಸನ ಯಾವುದಪ್ಪ ಅಂದ್ರೆ ಕರ್ನಾಟಕದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ, ಈ ಹಲ್ಮಿಡಿ ಶಾಸನ. ಅದೇ ರೀತಿ ಕೃತಿ ಯಾವುದಪ್ಪ, ಕರ್ನಾಟಕದ ಮೊದಲ ಕೃತಿ ಯಾವುದಪ್ಪ ಅಂದ್ರೆ, ಕೃತಿ ಯಾವುದಪ್ಪ ಅಂದ್ರೆ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕವಿರಾಜ ಮಾರ್ಗ, ಕವಿರಾಜ ಮಾರ್ಗ, ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗವನ್ನು ಬರೆದವರು ಶ್ರೀ ವಿಜಯ. ಯಾವ ವಿಜಯ? ಶ್ರೀ ವಿಜಯ, ಶ್ರೀ ವಿಜಯ. ಅದೇ ರೀತಿ ಮೊದಲ ನಾಟಕ, ಕರ್ನಾಟಕದ ಮೊದಲ ನಾಟಕ ಯಾವುದಪ್ಪ ಅಂದ್ರೆ ಮಿತ್ರವಿಂದ ಗೋವಿಂದ, ಮಿತ್ರವಿಂದ ಗೋವಿಂದ. ಕರ್ನಾಟಕದ ಮೊದಲ ನಾಟಕ ಯಾವುದಪ್ಪ ಅಂದ್ರೆ ಮಿತ್ರವಿಂದ ಗೋವಿಂದ. ಅದೇ ರೀತಿ ವಿದ್ಯಾರ್ಥಿಗಳೇ, ಕರ್ನಾಟಕದ ಮೊದಲ ಪತ್ರಿಕೆ, ಕರ್ನಾಟಕದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ, ಮಂಗಳೂರು ಸಮಾಚಾರ. ಕರ್ನಾಟಕದ ಮೊದಲ ಪತ್ರಿಕೆ ಯಾವ್ದಪ್ಪ ಅಂದ್ರೆ ಮಂಗಳೂರು ಸಮಾಚಾರ. ಅದೇ ರೀತಿ ಭಾರತದ ಅಂದ್ರೆ Bengal Gazette, Bengal Gazette, Bengal Gazette ಭಾರತದ ಮೊದಲ ಪತ್ರಿಕೆ. ಕರ್ನಾಟಕದಾದ್ರೆ ಮಂಗಳೂರು ಸಮಾಚಾರ. The Bengal gazette ಅನ್ನು ಯಾರು ಸ್ಥಾಪನೆ ಮಾಡಿದಾರಪ್ಪ ಅಂದ್ರೆ ಮೋಗ್ಲಿಂಗ್, ಮೋಗ್ಲಿಂಗ್ ಎಂಬ ವ್ಯಕ್ತಿ ಬೆಂಗಾಲ್ ಗಜೆಟ್ ಅನ್ನು ಸ್ಥಾಪನೆ ಮಾಡಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಪಕ್ಷಿ ಯಾವುದಪ್ಪ ಅಂದ್ರೆ ಪಕ್ಷಿ. ಅದೇ ರೀತಿ ಕರ್ನಾಟಕ ರಾಜ್ಯದ ಪ್ರಾಣಿ ಇಂಡಿಯನ್ ರೂಲರ್ ನೀಲಕಂಠ ಪಕ್ಷಿ. ಪ್ರಾಣಿ ಯಾವ್ದಪ್ಪ ಅಂದ್ರೆ ಏಷ್ಯನ್ ಆನೆ, ಏಷ್ಯನ್ ಆನೆ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಏಷ್ಯನ್ ಆನೆ, ಏಷ್ಯನ್ ಆನೆ ವಿದ್ಯಾರ್ಥಿಗಳೇ. ಕರ್ನಾಟಕದ ಪಕ್ಷಿ ಯಾವ್ದಪ್ಪ ಅಂದ್ರೆ ನೀಲಕಂಠ. ಇದನ್ನು ಇಂಡಿಯನ್ ರೂಲರ್ ಎಂದು ಕರೆಯುತ್ತೇವೆ, ಇಂಡಿಯನ್ ರೂಲರ್, ಇಂಡಿಯನ್ ರೂಲರ್ ಎಂದು ಕರೆಯುತ್ತೇವೆ. ಅದೇ ರೀತಿ ಪ್ರಾಣಿ ಯಾವ್ದಪ್ಪ ಅಂದ್ರೆ ಏಷ್ಯನ್ ಆನೆ. ಅದೇ ರೀತಿ ಕರ್ನಾಟಕದ ನಾಟಕ ಮಿತ್ರವಿಂದ ಗೋವಿಂದ, ಮಿತ್ರವಿಂದ ಗೋವಿಂದವನ್ನು ಬರೆದವರು ಯಾರಪ್ಪ ಅಂದ್ರೆ ಸಿಂಗಾರಯ್ಯ, ಸಿಂಗಾರಯ್ಯ. ಅದೇ ರೀತಿ ಕರ್ನಾಟಕದ ಗೀತೆ ಯಾವ್ದಪ್ಪ ಅಂದ್ರೆ ಜನಗನ್ ಜೈ ಭಾರತ ಜನನೀಯ ತನುಜಾತಿ ಕುವೆಂಪು ಬರೆದರು. ಅದೇ ರೀತಿ ವಿದ್ಯಾರ್ಥಿಗಳೇ, ಕರ್ನಾಟಕದಲ್ಲಿ ಮೊದಲು ಜ್ಞಾನಪೀಠ ಪ್ರಶಸ್ತಿ ಪಡೆದ ವ್ಯಕ್ತಿ ಯಾರಪ್ಪ ಅಂದ್ರೆ ಕುವೆಂಪು.
ಕುವೆಂಪು ಯಾವ ಒಂದು ಕೃತಿಗೆ ಅಂದ್ರೆ ಶ್ರೀರಾಮಾಯಣ ದರ್ಶನಂ, ಶ್ರೀರಾಮಾಯಣ ದರ್ಶನಂ, ಶ್ರೀರಾಮಾಯಣ ದರ್ಶನಂ. ಅದೇ ರೀತಿ ಕರ್ನಾಟಕದ ಮೊದಲ ರಾಜ್ಯಪಾಲ ಯಾರಪ್ಪ ಅಂದ್ರೆ ಜಯ ಚಾಮರಾಜ ಒಡೆಯರು, ಜಯ ಚಾಮರಾಜ ಒಡೆಯರು, ಜಯ ಚಾಮರಾಜ ಒಡೆಯರು. ಮೊದಲ ರಾಜ್ಯಪಾಲ ಯಾರಪ್ಪ ಅಂದ್ರೆ ಜಯ ಚಾಮರಾಜ ಒಡೆಯರು, ಜಯ ಚಾಮರಾಜ ಒಡೆಯರು. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಚೆಂಗಲ್ರಾಯ, KC Reddy ಅನ್ನು ಕೂಡ ಎನ್ನುವುದು. ಅದೇ ರೀತಿ ವಿದ್ಯಾರ್ಥಿಗಳೇ, ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಕರ್ನಾಟಕದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದ ವ್ಯಕ್ತಿ ಯಾರಪ್ಪ ಅಂದ್ರೆ ಕುವೆಂಪು. ಕುವೆಂಪು ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ KC Reddy. ಅದೇ ರೀತಿ ಕರ್ನಾಟಕದ ಮೊದಲ ರಾಜ್ಯಪಾಲ ಯಾರಪ್ಪ ಅಂದ್ರೆ ಜಯಚಾಮರಾಜ ಒಡೆಯರ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಲಾದ ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಕರ್ನಾಟಕದ ಲಾಂಛನಗಳು ಕೇಳಿದ್ದಾರೆ, ಕರ್ನಾಟಕದ ವೃಕ್ಷ ಕೇಳಿದ್ದಾರೆ. ಕರ್ನಾಟಕದ ಮರ ಯಾವ್ದಪ್ಪ ಅಂದ್ರೆ ಶ್ರೀಗಂಧ ಮರ. ಆದ್ದರಿಂದ ಕರ್ನಾಟಕವನ್ನು ಶ್ರೀಗಂಧದ ನಾಡು ಎಂದು ಕರೆಯುತ್ತೇವೆ. ಅದೇ ರೀತಿ ಕರ್ನಾಟಕದ ಮೊದಲ ಪತ್ರಿಕೆ ಯಾವ್ದಪ್ಪ ಅಂದ್ರೆ ಮಂಗಳೂರು ಸಮಾಚಾರ. ಪಕ್ಷಿ ಯಾವ್ದಪ್ಪ ಅಂದ್ರೆ ನೀಲಕಂಠ ಅಥವಾ ಇಂಡಿಯನ್ ರೂಲರ್ ಎಂದು ಕರೆಯುತ್ತೇವೆ. ಪ್ರಾಣಿ ಯಾವ್ದಪ್ಪ ಅಂದ್ರೆ ಏಷ್ಯನ್ ಆನೆ. ಅದೇ ರೀತಿ ಗೀತೆ ಕುವೆಂಪು ಬರೆದ ಗೀತೆ. ಅದೇ ರೀತಿ ಶ್ರೀರಾಮಾಯಣ ದರ್ಶನವನ್ನು ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಅದೇ ರೀತಿ ಕರ್ನಾಟಕ ಮೊದಲ ಉಲ್ಲೇಖವಾದಿದ್ದು ಮಹಾಭಾರತದಲ್ಲಿ. ಮಹಾಭಾರತ ಎಷ್ಟು ಪರ್ವಗಳಿವೆ? 18 ಪರ್ವಗಳಿವೆ. ದೊಡ್ಡ ಪರ್ವ ಭೀಷ್ಮ ಪರ್ವ, ಭೀಷ್ಮ ಪರ್ವ ದೊಡ್ಡ ಪರ್ವ. ಇದು ಕೂಡ ಎಕ್ಸಾಮಲ್ಲಿ ಕೇಳಿದ್ದಾರೆ, KS ಅಲ್ಲಿ ಕೇಳಿದ್ದಾರೆ, KS exam ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ಕನ್ನಡದ ಮೊದಲ ಮನೆತನ ಯಾವುದಪ್ಪ ಅಂದ್ರೆ ಅಚ್ಚ ಕನ್ನಡದ ಮೊದಲ ಮನೆತನ, ಕರ್ನಾಟಕವನ್ನು ಆಳಿದ ಕನ್ನಡದ ಮೊದಲ ಮನೆತನ ಕದಂಬರು, ಕದಂಬರು, ಕದಂಬರು. ರಾಜಧಾನಿ ಬನವಾಸಿ. ರಾಜಧಾನಿ ಯಾವ್ದಪ್ಪ? ಬನವಾಸಿ. ಕದಂಬರ ಸ್ಥಾಪಕ ಮಯೂರವರ್ಮ, ಮಯೂರ ವರ್ಮ ಅಥವಾ ಮಯೂರ ಶರ್ಮ. ಅದೇ ರೀತಿ ತಾತ ವೀರ ಶರ್ಮ, ವೀರ ಶರ್ಮ. ಅದೇ ರೀತಿ ಪ್ರೇರೇಪಣೆ ಮಾಡಿದ ವ್ಯಕ್ತಿ ಗುರು ಯಾರಪ್ಪ ಅಂದ್ರೆ ಕೌಟಿಲ್ಯ. ಯಾರನ್ನು ಸೋಲಿಸಿ ಈ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರಪ್ಪ? ಪಲ್ಲವರ ದೊರೆ ಶಿವಸ್ಕಂದ ವರ್ಮ, ಶಿವಸ್ಕಂದ ವರ್ಮ. ಈ ಮಯೂರವರ್ಮ ಮೂಲತಃ ಬ್ರಾಹ್ಮಣ ಕುಟುಂಬದವರು, ಬ್ರಾಹ್ಮಣ ಕುಟುಂಬದವರು.
ಅದೇ ರೀತಿ ವಿದ್ಯಾರ್ಥಿಗಳೇ, ಉನ್ನತ ಶಿಕ್ಷಣಕ್ಕಾಗಿ ಕಂಚಿಗೆ ಬಂದಿದ್ದ ಯಾರಪ್ಪ ಅಂದ್ರೆ ಮಯೂರವರ್ಮ. ಹಾಗೆ ಸ್ನಾನ ಮಾಡಿ ಬಟ್ಟೆಗಳನ್ನು ಆರಿಸಿಕೊಳ್ಳುವಾಗ ಅಶ್ವಮೇಧ ಯಾಗ ಮಾಡಿದ ಶಿವಸ್ಕಂದವರ್ಮ ತನ್ನ ಬಟ್ಟೆಗಳ ಮೇಲೆ ಕುದುರೆಗಳು ಹಾದು ಹೋದರಿಂದ ಅದನ್ನು ಸಿಟ್ಟು ಬಂದು ಈ ಒಂದು ಯುದ್ಧಕ್ಕೆ ಕಾರಣವಾಗಿ ತನ್ನ ಒಂದು ಸಾಮ್ರಾಜ್ಯವನ್ನು ಕೂಡ ಸ್ಥಾಪನೆ ಮಾಡುತ್ತಾನೆ ಮಯೂರವರ್ಮ. ಕದಂಬ ವಂಶದ ಸ್ಥಾಪಕ ಯಾರಪ್ಪ ಅಂದ್ರೆ ಮಯೂರವರ್ಮ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಆಲ್ಮಿಡಿ ಶಾಸನ ಬಗ್ಗೆ ಕೇಳಿದ್ದಾರೆ. ಅದೇ ರೀತಿ ಇನ್ನೊಂದು ಕ್ವಶನ್ ಆಗಿದೆ, ಗದ್ಯಕೃತಿ ಯಾವ್ದಪ್ಪ? ಕನ್ನಡದ ಮೊದಲ ಗದ್ಯಕೃತಿ, ಗದ್ಯಕೃತಿ ಗದ್ಯಕೃತಿ ಯಾವ್ದಪ್ಪ ಅಂದ್ರೆ ಒಡ್ಡಾರಾಧನೆ. ಒಡ್ಡಾರಾಧನೆ ಇದನ್ನು ಬರೆದವರು ಶಿವಕೋಟ್ಯಾಚಾರ್ಯ. ಶಿವಕೋಟ್ಯಾಚಾರ್ಯ, ಶಿವಕೋಟ್ಯಾಚಾರ್ಯ, ಶಿವಕೋಟ್ಯಾಚಾರ್ಯ. ಕನ್ನಡದ ಮೊದಲ ಗದ್ಯಕೃತಿ ಯಾವ್ದಪ್ಪ ಅಂದ್ರೆ ಒಡ್ಡಾರಾಧನೆ. ಗದ್ಯಕೃತಿ, ಗದ್ಯಕೃತಿ ಅಂದ್ರೆ ಶಿವಕೋಟ್ಯಾಚಾರ್ಯ. ಅದೇ ರೀತಿ ಇನ್ನೊಂದು ಕ್ವಶನ್ ಆಗಿದೆ ವಿದ್ಯಾರ್ಥಿ ಕನ್ನಡದ ಮೇಲೆ, ಕರ್ನಾಟಕದ ಮೊದಲ ಪದ, ಕನ್ನಡದ ಮೊದಲ ಪದ ಇಸಿಲಾ. ಇಸಿಲಾ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಇಸಿಲಾ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ದಯವಿಟ್ಟು ಚೆನ್ನಾಗಿ ಕೇಳಿ. ಜಯಚಾಮರಾಜ ಅವರು ಕರ್ನಾಟಕದ ಮೊದಲ ರಾಜ್ಯಪಾಲ. ಶಾಸನ ಕನ್ನಡದ ಮೊದಲ ಶಾಸನ ಆಲ್ಮಿಡಿ. ಅದೇ ರೀತಿ ಕೃತಿ ಕವಿರಾಜ ಮಾರ್ಗ, ಶ್ರೀ ವಿಜಯ. ನಾಟಕ ಮಿತ್ರವಿಂದ ಗೋವಿಂದ ಸಿಂಗಾರಯ್ಯ ಬರೆದ ನಾಟಕ. ಅದೇ ರೀತಿ ಪತ್ರಿಕೆ ಯಾವ್ದಪ್ಪ ಅಂದ್ರೆ ಮಂಗಳೂರು ಸಮಾಚಾರ ಪತ್ರಿಕೆ, ಕನ್ನಡದ ಮೊದಲ ಪತ್ರಿಕೆ. ಅದೇ ರೀತಿ ಭಾರತದ the Bengal gazette. ಅದೇ ರೀತಿ ಪಕ್ಷಿ ಯಾವ್ದಪ್ಪ ಅಂದ್ರೆ ನೀಲಕಂಠ, ಕನ್ನಡದ ಪಕ್ಷಿ ನೀಲಕಂಠ, ಕರ್ನಾಟಕದ ಒಂದು ಪಕ್ಷಿ ನೀಲಕಂಠ, ಇಂಡಿಯನ್ ರೂಲರ್. ಪ್ರಾಣಿ ಏಷ್ಯನ್ ಆನೆ. ಅದೇ ರೀತಿ ಗೀತೆ ಜಯ ಭಾರತ ಜನನೀಯ ತನುಜಾತೆ, ಕುವೆಂಪು ಬರೆದ ಒಂದು ಗೀತೆ. ಅದೇ ರೀತಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ಕುವೆಂಪು. ಯಾವ ಕೃತಿಗೆ ಅಂದ್ರೆ ಶ್ರೀರಾಮಾಯಣ ದರ್ಶನ. ಅದೇ ರೀತಿ ಮೊದಲ ಮುಖ್ಯಮಂತ್ರಿ KC Reddy, Chengalraya Reddy. ಅದೇ ರೀತಿ ಕನ್ನಡದ ಮೊದಲ ಪದ ಇಸಿಲ. ಕರ್ನಾಟಕ ಮೊದಲ ಉಲ್ಲೇಖವಾದದ್ದು ಮಹಾಭಾರತ, ಮಹಾಭಾರತದ ಸಭಾ ಪರ್ವದಲ್ಲಿ. ಆಮೇಲೆ ಭೀಷ್ಮ ಪರ್ವದಲ್ಲಿ ಕರ್ನಾಟಕ ಅಂತ ಇತ್ತು. ಭೀಷ್ಮ ಪರ್ವದಲ್ಲಿ ಏನಿತ್ತಪ್ಪ ಅಂದ್ರೆ Karnataka. Second option Bhishma Parva, first option Sabha Parva. ಅದೇ ರೀತಿ ಈ ಒಂದು ಗದ್ಯಕೃತಿ ಯಾವ್ದಪ್ಪ ಅಂದ್ರೆ ಕನ್ನಡದ ಮೊದಲ ಗದ್ಯಕೃತಿ ಒಡ್ಡಾರಾಧನೆ. ಇದನ್ನು ಬರೆದವರು ಶಿವಕೋಟ್ಯಾಚಾರ್ಯ, ಶಿವಕೋಟ್ಯಾಚಾರ್ಯ. ಅದೇ ರೀತಿ ವಿದ್ಯಾರ್ಥಿಗಳೇ, ಇವೆಲ್ಲ ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ವಿದ್ಯಾರ್ಥಿಗಳು. ಮಹಾಭಾರತದಲ್ಲಿ ಎಷ್ಟು ಪರ್ವಗಳಿವೆ ಅಂದ್ರೆ 18 ಪರ್ವಗಳು. 18 ಪರ್ವದಲ್ಲಿ ದೊಡ್ಡ ಪರ್ವ ಭೀಷ್ಮ ಪರ್ವ. ಅದೇ ರೀತಿ ಮಹಾಭಾರತವನ್ನು ಬರೆದವರು ಯಾರಪ್ಪ ಅಂದ್ರೆ ವ್ಯಾಸ, ವೇದವ್ಯಾಸರು. ವೇದ ವ್ಯಾಸ, ವೇದ ವ್ಯಾಸ ಯಾವುದನ್ನ? ಮಹಾಭಾರತ, ಮಹಾಭಾರತವನ್ನು ಬರೆದವರು ವೇದವ್ಯಾಸರು. ರಾಮಾಯಣ ಬರೆದವರು ವಾಲ್ಮೀಕಿ, ವಾಲ್ಮೀಕಿ. ಇವೆಲ್ಲ ಪಾಯಿಂಟ್ಸ್ ಎಕ್ಸಾಮ್ಗಳಲ್ಲಿ ರಿಪೀಟ್ ಆದ ಪಾಯಿಂಟ್ಸ್ ವಿದ್ಯಾರ್ಥಿಗಳು, ದಯವಿಟ್ಟು ಈ ವಿಡಿಯೋವನ್ನು ಸದುಪಯೋಗ ಮಾಡಿಕೊಳ್ಳಿ. ಇಲ್ಲಿಗೆ ಕರ್ನಾಟಕದಲ್ಲಿ ಜರುಗುವ ಎಲ್ಲ ಎಕ್ಸಾಮಲ್ಲಿ ರಿಪೀಟ್ ಆದ ಕ್ವಶನ್ಗಳು ವಿದ್ಯಾರ್ಥಿಗಳು ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತೆ. ಕರ್ನಾಟಕ ಬಗ್ಗೆ ಪ್ರತಿಯೊಬ್ಬರು ಗೊತ್ತಿರಲೇಬೇಕಾದ ಅಂಶಗಳು ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ.